ಮಾತೆರೆಗ್ಲ ನಮಸ್ಕಾರ. ಬೈದಿನ ಪತ್ರ ವಿಷಯದಲ್ಲಜಿ ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್ ಪ್ರತಿ ವರ್ಷ ತುಳು ಚಿತ್ರರಂಗದೊಂಜಿ ಪರ್ಬನೆ ಮನೊಲಿ. ಸೊ ಕರಿನ 3 ವರ್ಷದಿಂಚಿ ಮುಲ್ಕಿ ಸುಂದರ್ ರಾಮ್ ಶೆಟ್ಟಿ ಕನ್ವೆನ್ಷನ್ ಹಾಲ್ಡ್ ಸಕ್ಸಸ್ಫುಲಿ ಆದ್ ಆವೊಂದಿತ್ತುಂಡು, ಮುಗಿದುಂಡು. ಸೊ ಈ ವರ್ಷ 4ನೇ ವರ್ಷದ ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್ 2025 ತುಳು ಚಿತ್ರರಂಗದ ಮಾತಾ ಗಣ್ಯರ ಬರ್ಪಿನಂಚಿನ ಕಾರ್ಯಕ್ರಮ, ತುಳು ಚಿತ್ರರಂಗ ಸೇರುನಂಚಿನ ಕಾರ್ಯಕ್ರಮ ಒಂದು ಪೂರ. ಸೊ ಈ ಕಾರ್ಯಕ್ರಮ ಅವಾರ್ಡ್ ಫಂಕ್ಷನ್ ತುಳು ಚಿತ್ರರಂಗಡು ಸಾಧನೆ ಮಲ್ದಿನಕಲೆ ಸನ್ಮಾನ ಬೊಕ ಸಿನಿಮಾ ಅವಾರ್ಡ್ಸ್ಲ ಒಂದೆಟೆ ಆವೊಂದುಂಡು. ಸೊ coastal film awards 2025 ಪಂಡ ಉಂದೆಟ್ ಒಂಜಿ 30 ಕೆಟಗರಿ ಅವಾರ್ಡ್ ಬರ್ಪುಂಡು. ಸೊ ಅವಾರ್ಡ್ ಒಂಜಿ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಬರ್ಪುಂಡು, ಬೊಕ ಒಂಜಿ ವರ್ಸಟೈಲ್ ಆಕ್ಟರ್ ಬಂದು ಅವಾರ್ಡ್ ಬರ್ಪುಂಡು, ಬೊಕ ಜೂರಿ ಸ್ಪೆಷಲ್ ಅವಾರ್ಡ್ ಬಂದು ಮೂಜಿ ಕೆಟಗರಿ ಜೂರಿ ಸ್ಪೆಷಲ್ ಅವಾರ್ಡ್ ಬರ್ಪುಂಡು. ಈ 2024 ಜನವರಿ ಬೊಕ್ಕ 2024 ಡಿಸೆಂಬರ್ ಮುಟ್ಟ ರಿಲೀಸ್ ಆತಿನ ಒಂಜಿ ವರ್ಷದ ಸಿನಿಮಾ ಈ ಅವಾರ್ಡ್ ಕೌಂಟ್ ಆಪುಂಡು. ಸೊ 2024 ಟೋಟಲ್ ರಿಲೀಸ್ ಆತಿನ ಸಿನಿಮಾ 8 ಸಿನಿಮಾ. ಆ ಎಡ್ಮ ಸಿನಿಮಾ ಈ ಸಿನಿಮಾಗೂ ಕಾಂಪಿಟೇಷನ್ ಅವಾರ್ಡ್ ಕಾಂಪಿಟೇಷನ್ಗೆ ಸಿನಿಮಾ ಕೊಡ್ತೇವೆ. ಆಯ್ತ ಪ್ರಕಾರ ಅವಾರ್ಡ್ ಕ್ಯಾಟಗರೀಸ್ ಜೂರಿ ನಗರ ಸೆಲೆಕ್ಷನ್ ಮೂಲಕ ಅವಾರ್ಡ್ ವಿನ್ನರ್ಸ್ ಎಲ್ಲ ಅಫಿಷಿಯಲ್ ಆದ ಅನೌನ್ಸ್ಮೆಂಟ್ ಮುಲ್ಕಿ ಸುಂದರರಾಮ್ ಶೆಟ್ಟಿ 22 ಜೂನ್ 22 ಮಧ್ಯಾಹ್ನ 3 ಗಂಟೆ ಸರಿಯಾದ ನೆರವೇರುಂಡು. ಒಂದಕ್ಕೆ ಕೋಸ್ಟಲ್ ರೋಡ್ದ ಮಾತಾ ಕಲಾವಿದರು, ಟೆಕ್ನಿಷಿಯನ್, ಪ್ರೊಡ್ಯೂಸರ್, ನಿರ್ಮಾಪಕ ಸಂಘದಕುಲು ಮಾತೆರ್ಲ ಬತ್ತದ ನೆಟ್ ಪಾಲ್ಗೊಳ್ಳೊಂದುಲ್ಲೆರ್. ಅಂಚನೆ ಸೆಲೆಬ್ರಿಟಿ ಗೆಸ್ಟ್ ಆದ್ ವರ್ಷಲ ಒರಿಯರಿ ಸೆಲೆಬ್ರಿಟಿ ಗೆಸ್ಟ್ ಬಂದು ಬ್ಯಾಂಗ್ಳೂರು ಬಾಲಿವುಡ್ ದಕುಲು, ಸ್ಯಾಂಡಲ್ವುಡ್ ದಕುಲು ಪೂರ ಬರೊಂದುಪ್ಪೆರ್. ಸೊ ಈ ವರ್ಷ 4ನೇ ವರ್ಷದ ಕಾರ್ಯಕ್ರಮಕ್ಕೆ ಸೆಲೆಬ್ರಿಟಿ ಗೆಸ್ಟ್ ಆದ್ ಖ್ಯಾತ ಮ್ಯೂಸಿಕ್ ಡೈರೆಕ್ಟರ್ ಮಾತೆರ್ಲ ಗೊತ್ತುಪ್ಪು ಗುರುಕಿರಣ್ ಸರ್ ಬರೊಂದುಲ್ಲೆರ್. ಅಂಚನೆ ನಮ್ಮ ಮುಲ್ತೆ ತುಳುನಾಡ್ದು ಬ್ಯಾಂಗ್ಳೂರು ಪೋದಿನಿ ಪುದರ್ ಮಲ್ಪುನಂಚಿನ ಆರ್ಟಿಸ್ಟ್ ನಕುಲು ಪೃಥ್ವಿ ಅಂಬಾರ್ ಆದುಪ್ಪು, ಸೋನಲ್ ಮೊಂತೇರೋ, ಬೊಕ ಬೃಂದಾ ಆಚಾರ್ಯ ಅಂದ್ ಆರ್ಟಿಸ್ಟ್, ಸ್ಯಾಂಡಲ್ವುಡ್ ಆಕ್ಟ್ರೆಸ್ ಆರ್ಲ ಬರೊಂದುಲ್ಲೆರ್. So Rupesh Shetty Bigg Boss winner ಆರ್ಲ ಬರೊಂದುಲ್ಲೆರ್. ಬೊಕ್ಕ ನಮ್ಮ ತುಳುತ ಮಾತ ಸೆಲೆಬ್ರಿಟೀಸ್ ನಕುಲು ದೇವದಾಸ್ ಕಾಪಿಕಾಡ್ ಸರ್ ಆವಡ್, ಅರವಿಂದ್ ಬೋಲಾಡ್ ಸರ್ ಆವಡ್, ನವೀನ್ ಡಿ ಪಡೀಲ್ ಸರ್ ಆವಡ್, ಭೋಜರಾಜ್ ವಾಮಂಜೂರ್ ಸರ್ ಆವಡ್ ಮಾತೆರ್ಲ ಈ ಕಾರ್ಯಕ್ರಮ ಬರೊಂದುಲ್ಲೆರ್. ಸೊ ನಿಕಲ್ಡ ಈತೆ ವಿನಂತಿ, ಈ ಕಾರ್ಯಕ್ರಮ ಒಂಜಿ ಯಶಸ್ವಿ ಆವೊಡುಂದಾಂಡ ನಿಕಲ್ನ ಸಹಕಾರ, ಸಂಪೂರ್ಣ ಸಹಕಾರ ಎಂಕ್ಲೆಗ್ ಖಂಡಿತವಾದ್ಲ ಅಗತ್ಯ ಉಂಡು. ಸತತ 3 ವರ್ಷಲ ನಿಕಲ್ನ ಸಹಕಾರೊಡು ಯಶಸ್ವಿ ಆತುಂಡು. ಸೊ ಈ 4ನೇ ವರ್ಷದ ಕಾರ್ಯಕ್ರಮ ನಿಕುಲು ಯಶಸ್ವಿ ಮಲ್ಪೊಡು ಕೇನೊಂದುಲ್ಲ. ಉಂದೆಟ್ ಒಂಜಿ ಉಚಿತ ಪ್ರವೇಶ, ಉಂದೆಟ್ ಏರೆಗ್ಲ ಬರೊಲಿ, ಇಂಡಸ್ಟ್ರಿ ಮಾತೆರೆಗ್ಲ 3 ಗಂಟೆ ಬೊಕ್ಕ ಆ ವೇದಿಕೆ ಕಂಪ್ಲೀಟ್ ಮಾತೆರೆಗ್ಲ ಎಂಟರ್ಟೈನ್ಮೆಂಟ್ ಆದುಪ್ಪುಂಡು. ಮ್ಯೂಸಿಕ್, ಡ್ಯಾನ್ಸ್, ಮಸ್ತಿ ಪೂರಲ ಉಂಡು ಈ ಕಾರ್ಯಕ್ರಮಡು. ಸೊ ಮಾತೆರ್ಲ ಈ ಕಾರ್ಯಕ್ರಮಗ್ ತುಳು ಚಿತ್ರರಂಗದಕುಲ ಏರೆಗ್ಲ ಇನ್ವೈಟ್ ಪರ್ಸನಲ್ ಇನ್ವೈಟ್ ತಿಕ್ಕಿದಿಂದಾಂಡ ಒಂದಿನ ಇನ್ವಿಟೇಷನ್ ಬಂದು ಮಾತೆರ್ಲ ಈ ಕಾರ್ಯಕ್ರಮಕ್ಕೆ ಸಹಕಾರ ಮಲ್ಪೊಡುಂದು ಸ್ಯಾಂಡಿಸ್ ಕಂಪನಿದ ಪರವಾದ್ ಯಾನ್ ಕೇನೊಂದುಲ್ಲೆ.
ನಮ್ಮೊಟ್ಟು ಇಂಟ್ರೊಡ್ಯೂಸ್ ಮಲ್ದಿಜಿ. ನಮ್ಮೊಟ್ಟು ನಾಯಕ ನಟೆ, ತುಳು ಚಿತ್ರರಂಗದ present running actor, successful actor Vineeth Kumar ನಮ್ಮೊಟ್ಟುಲ್ಲೆರ್. ತುಳು ಚಿತ್ರರಂಗದ ಪರ ದಾರ್ಲ ಬೈದೆರ್ ನಮ್ಮೊಟ್ಟುಗು. ಸೊ ಅಂಚನೆ ಯಶ್ರಾಜ್, ನಮ್ಮ ಇವೆಂಟ್ ಕನ್ಸಲ್ಟೆಂಟ್ ಯಶ್ರಾಜ್, ಪ್ರತಿ ವರ್ಷ ಎನ್ನೊಟ್ಟಿಗೆ ಉಪ್ಪುನ ಟೀಮು. ಸೊ ಅಂಚನೆ ಉದಯ ಬಲ್ಲಾಲ್, ಖ್ಯಾತ DOP, Kannada, Telugu, Malayali, Tulu ಪಿಕ್ಚರ್ದ DOP Uday Ballal ನಮ್ಮೊಟ್ಟುಗುಲ್ಲೆರ್. ಅಂಚನೆ ಪ್ರೀತಮ್ ನಮ್ಮ ಟೀಮ್ ದಾರೆ, ಅಂಚನೆ ಸಾತ್ವಿಕ್ ಪೂಜಾರಿ ನಮ್ಮ ಟೀಮ್ ದಾರೆ, ಮಾತೆರ್ ಉಲ್ಲೆರ್.
ಮಾತೆರೆಗ್ಲ ನಮಸ್ಕಾರ. ಸ್ಯಾಂಡೀಸ್ ಕಂಪನಿ ಪ್ರತಿ ವರ್ಷ ಎಂಚ ಕೋಸ್ಟಲ್ ಅವಾರ್ಡ್ಸ್ ಆಪುನ ಅಂಚನೆ ಈ ವರ್ಷ ಮಲ್ತೊಂದುಲ್ಲೆರ್. ಸತತ ನಾಲ್ನೇತ ಸೀಸನ್. ಬಹುಶಃ ನಮಕ್ ಬಾರಿ ವೆರಿ ಇಂಪಾರ್ಟೆಂಟ್ ಬೊಕ್ಕ ನಮ್ಮ ಆರ್ಟಿಸ್ಟ್ನಕ್ಲೆ ಬಾರಿ ಮಲ್ಲ ವೇದಿಕೆ. ನಮನೊಂಜಿ ಲೆತ್ತದು ಅಪ್ರಿಷಿಯೇಟ್ ಮಲ್ಪುನಂಚಿನ ಒಂಜಿ ಮಲ್ಲ ಸಾಹಸಗಾರ ಕೈ ಪಾಡ್ದೆರ್. 4 ವರ್ಷದಿಂಚ ಕೈ ಪಾಡ್ದೆರ್, ಸತತವಾದ ವಾವೊಂದುಂಡು. ಸಂಚಾದ್ ಉಂದು ಒಂಜಿ ಸಿನಿಮಾದ ಡೈರೆಕ್ಟರ್ ಆರು, ಪ್ರೊಡ್ಯೂಸರ್ ಆರು, ಆಯ್ದೊಕ ಹೀರೋಲ ಆರು ಈ ಒಂಜಿ ಕೋಸ್ಟಲ್ ಅವಾರ್ಡ್. ಸೊ ಆರ್ ಒರಿಯೇ ಮಾತೆರೆನ್ಲ ಒಟ್ಟು ಪಾಡ್ದು ಈ ಕೆಲಸ ಮಲ್ತೊಂದು ಬೈದೆರ್. ರೈಟ್, ಆರೆಗ್ ಯಶಸ್ಸು ತಿಕ್ಕುದು. ಅಂಚಾದ್ ಈ ವರ್ಷಲ ಏಪಲ ವಿಜಯಣ್ಣ ಉಪ್ಪುವೆರ್ ಮೂಲು, ಆರ್ಡೆ ಬ್ಯಾಂಗ್ಳೂರ್ ಇತ್ತೇನೆ ಅಂಚ. ಸೊ ಆರ್ ಖಾಲಿ ಆರ್ ಒರಿಯೇ ಮಲ್ತೊಂದು ಪೋಪಿನ, ಮಾತೆರೆನ್ಲ ಇನ್ವಾಲ್ವ್ ಮಲ್ತೊಂದು ಪೋಪೆರ್. ಅಂಚಾದ್ ಇನಿ ಯಾನ್ಲ ತುಳು ಚಿತ್ರರಂಗದ ಪರವಾದ ಒಂಜಿ ಕಿರಿಯೆ ನಟೆ. ಅಂಚಾದ್ ಯಾನ್ ಮಾತೆರೆನ್ಲ ಬಾರಿ ಮೋಕೆಡೆ ಎದ್ಕೊನೊಂದುಲ್ಲೆ. ಸಂದೇಶಣ್ಣ ಪನ್ಲಕನೆ ಏರೆಗ್ ಇನ್ಫಾರ್ಮೇಶನ್ ಪೋತುಜಿ ಅತ್ ಏರೆಗ್ ತೆರಿದಿಜಿ ಅತ್ ನಮ್ಮ ಮಾತ ಸಮಸ್ತ ಕಲಾಭಿಮಾನಿಲಕ್ಲೆನ್ ಯಾನ್ ಮೋಕೆಡೆ ಎದ್ಕೊನೊಂದುಲ್ಲೆ. ಬಲೆ, ಈ ಒಂಜಿ ಅವಾರ್ಡ್ ಶೋ ನಮಕೋಸ್ಕರ ಆಪುನಂಚಿನ ಒಂಜಿ ತುಳು ಪರ್ಬ, ತುಳು ಸಿನಿಮಾದ ಪರ್ಬ. ಮಾತ ಆರ್ಟಿಸ್ಟ್ ನಕ್ಲೆನ್ ಪೂರ ತುಯರ ತಿಕ್ಕೊಂಡು ಒಂಜಿ ಮಲ್ಲ ವಿಷಯ ನಮ್ಮ ತುಳುವೆರೆಗ್ ಪನೀರನ್ ಇಷ್ಟ ಮಲ್ಪ. ಆಂಡ ಒಂದು ಸಕ್ಸಸ್ಫುಲ್ ಆಪುನ್ ಖಾಲಿ ನಮ್ಮ ಅವಾರ್ಡ್ ಗೆತೊನು ಪೋಣತ್ ಜನಕುಲು ಪೂರ ಬತ್ತದ ಅವೇನ್ ತೂಯೆರಡ, ನಮಕ್ಲೊಂಜಿ ಕ್ಲಾಪ್ ಕೊರಿಯೆರಡ, ವಿಸಿಲ್ ಕೊರಿಯೆರಡ, ಅಂದು ಪೂರ ಎಂಕ್ಲೆಗ್ ಉತ್ತೇಜನ ಆಪುಂಡು. ಸೊ ದಯಮಲ್ತದ ಮಾತೆರ್ಲ ಸಮಸ್ತ ತುಳುವೇರು ದಯಮಲ್ತದ ಅಡೆ ಮುಲ್ಕಿ ಸುಂದರರಾಮ್ ಶೆಟ್ಟಿ ವೇದಿಕೆಗೆ ಬರಡು ನಿಕಡ ವಿನಂತಿ ಮಲ್ತೊಂದುಲ್ಲ. ಈ ತುಳು ಫಿಲ್ಮ್ ಅವಾರ್ಡ್ ಪೊರ್ಲು ಮಲ್ತ್ ಕೊರಡು ಬಂದು ವಿನಂತಿ ಮಲ್ತೊಂದುಲ್ಲ. ಅಂಡ್ ಈ ಸತಿ ಒಂಚೂರು ಸ್ಪೆಷಲ್ ಉಂಡು ಪಂಡ ಏನಲ್ಲ ಮೀರ್ ಆಂಕರಿಂಗ್ ಇರ್ಲಿ ಇದ್ದೀರ ಅಂಚ. ಸೊ ಯಾನ್ ಬೊಕ್ಕ ಶರ್ಮಿಲಾ ಮೀನ್ ಒಟ್ಟುಗು ಈ ಅವಾರ್ಡ್ ಶೋನ್ ಹೋಸ್ಟ್ ಮಲ್ತೊಂದುಲ್ಲ. ಸೊ 2 ವರ್ಷ ಯಾನ್ ಆಲ್ರೆಡಿ ಮಲ್ದೆ, ಬೊಕ್ಕ 2 ವರ್ಷ ಕೊರ್ತಿಜೆರ್ ಎಂಕ್ ಗೊತ್ತುಜಿ ದಾಯೆಗ್ ಅಂಚ ಅವಾರ್ಡ್ ಇತ್ತು ಹೋಸ್ಟ್ ಮಲ್ಪೆರ ಕೊರ್ಪುಜೀರ ಅಂಚ. ಸೊ ಈ ವರ್ಷ ಯಾನ್ಲ ಬೊಕ್ಕ ಶರ್ಮಿಲಾ ಮೀನ್ಲ ನಿಕ್ಲೆನ್ ಮಾತ ಎಂಟರ್ಟೈನ್ ಮಲ್ಪೆರೆ, ಎಂಗೇಜ್ ಮಲ್ಪೆರೆ ಆಡಿಯನ್ಸ್ ನಿಕುಲ್ ರೆಡಿ ಆದುಲ್ಲ. ದಯಮಲ್ತದ ಬಲೆ, ಸ್ಯಾಂಡೀಸ್ ಕಂಪನಿಗೆ ನಿಕಲ್ನ ಪ್ರೀತಿ ಬೊಕ್ಕ ಸಪೋರ್ಟ್ ಏಪಲ ಒಪ್ಪಾಡು ಪನ್ಪುನ ಒಂಜಿ ಪಾತೆರ ಪನೊಂದು.
ಬೊಕ್ಕೊಂಜಿ ಗೆಸ್ಟ್ ಮಿಸ್ ಮಾಡ್ಬಿಡುತ್ತೆ. ಕನ್ನಡದ ಖ್ಯಾತ ಕಲಾವಿದೆ, ಮೊದಲು ಗೊತ್ತು, ಅಶೋಕ್ ಸರ್.
70 ದಶಕ ಇತ್ತಿನಂಚಿನ ಹೀರೋ ಆಕ್ಟರ್ ಆರ್. ಸೊ ಆರ್ ಒಂಜಿ ಮೇನ್ ಗೆಸ್ಟ್ ಆದ್ ಬರೋದಿಲ್ಲ ನಮಕ್. ಸೊ ಅಂಚನೆ life time achievement award official ಅದು ಇನಿಯೇ ಬರೋದಿಲ್ಲ, no problem. So senior artist ಆಯ್ನಂಚಿನ ವರ್ಷ ಒಂಜಿ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಪಂಡ ಪ್ರತಿ ವರ್ಷ ಒಂಜಿ ಸೀನಿಯರ್ ಆರ್ಟಿಸ್ಟ್ ಏರ್ ಅಚೀವ್ ಮಲ್ದಿರ ತುಳು ಚಿತ್ರರಂಗಡ್ ನಮಸ್ಕಾರ. ಸೊ ಫಸ್ಟ್ ಇಯರ್ ನಮ್ಮ ಚರಣ್ ಸರ್ ಕೊಡ್ದಿತ್ತ, ಸೆಕೆಂಡ್ ಸರ್ ಶ್ರೀನಿವಾಸ್ ಸರ್ ಕೊಡ್ದಿತ್ತ, ಥರ್ಡ್ ಸರ್ ರಾಮ್ ಶೆಟ್ಟಿ ಮೇರೆ ಕೊಡ್ದಿತ್ತ. ಸೊ ಈ ವರ್ಷ ಬಂದಾಗ ನಾವು ಏರ್ ಕೇಪಬಲ್ ಬಂದಾಗ ಸೀನಿಯರ್ ಡಿಸ್ಕಸ್ ಮಾಡ್ತಾಗ ರೋಹಿಣಿ ಜಗರಾಮ್ ಮಾತ್ರ ಗೊತ್ತು, ಸೀನಿಯರ್ ಆರ್ಟಿಸ್ಟ್, ಸೀನಿಯರ್ ಆಕ್ಟರ್ ಆರ್. ಆರ್ ಸಿಂಗರ್ಲಂದು, ಡ್ಯಾನ್ಸರ್ಲಂದು, ಆರ್ಟಿಸ್ಟ್ಲಂದು. ಸೊ ಅರೇನಿ ಈ ವೇದಿಕೆಡ್ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಕೊಡ್ದು ಸನ್ಮಾನ ಮಾಡ್ತದಲ್ಲ.
ಯಾಕೆ ಕರೆನಿತ್ತ ಇತ್ತ ಮೂಜಿ ಸರ್ತಿ ನಿಕುಲು ಮಲ್ದಾರೆ ಪುಡಿ ಪ್ರೈವೇಟ್ ಕಂಪನಿ ಒಂಜಿ ಅವಾರ್ಡ್ ಫಂಕ್ಷನ್ ಮಲ್ತಿತ್ತು ಪೂರ ಇಂಚಾಗ ಪೋಯಿ ಅವಾರ್ಡ್.
ಎಸ್.
ಯಾನ್ ಒಂಜಿ ಅಬ್ಸರ್ವ್ ಮಲ್ದಿನ ದಾದ ಪಂಡ, ತುಳು ಇಂಡಸ್ಟ್ರಿ, ತುಳು ಇಂಡಸ್ಟ್ರಿ ಪನ್ಪ ಅಂಡೆ ಅಂಡ ತುಳು ಇಂಡಸ್ಟ್ರಿ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ ನಕ್ಲೇ ಆ ಪ್ರೋಗ್ರಾಮ್ ಉಪ್ಪುಜಿರುತ್ತೆ ದಾಯೆ?
ಖಂಡಿತವಾದ್ಲ ಅವು.
ಎಸ್ಪೆಷಲಿ ಟೆಕ್ನಿಷಿಯನ್ಸ್ ಆಯ್ ಪಾತೆ ನಿಕ್ಲ ಈ ಬೋರ್ಡ್ ಇತ್ತ ಒರೇ ಟೆಕ್ನಿಷಿಯನ್ ಒಳ್ಳೆ ಫೈನ್.
ಎಸ್.
ಗುಡ್. ಅಂಡ್ ಆ ಪ್ರೋಗ್ರಾಮ್ ಆನಾಗ, ಎಸ್ಪೆಷಲಿ ಸಿನಿಮಾದ ಪ್ರೋಗ್ರಾಮ್ ಆನಾಗ ಟೆಕ್ನಿಷಿಯನ್ಸ್ ನಕ್ಲೆ ಅವ್ರು ಉಪ್ಪುಜಿ, whether lack of interest or ಇದಾದ ಪನ್ಪ.
ಸರ್, ನಮ್ಮ ಸೈಡ್ ಸರ್, ಆಕ್ಚುಲಿ ತೂಪುಂಡ ನಾನು ಜೂನ್ ತಿಂಗಳು ಮಲ್ತೊಂದುಲ್ಲ ರೀಸನ್ ಪಂಡ ಒಂಜಿ ಅದು ರೈನಿ ಸೀಸನ್ ಓಕೆ, ಬೊಕ್ಕೊಂಜಿ ಪಂಡ ಆರ್ಟಿಸ್ಟ್ ಶೂಟಿಂಗ್ಸ್ ಉಪ್ಪುಜಿ, ಡ್ರಾಮಾದಾಗಲೇ ಡ್ರಾಮಾ ಉಪ್ಪುಜಿ. ಸೊ ಆ ಟೈಮ್ ರೈಟ್ ಟೈಮ್ ಬಂದೇನು ಸೆಟ್ ಮೊದಲು ಸಂಡೇ ಅವ್ರು ಮಧ್ಯಾಹ್ನ 3 ಗಂಟೆಗೆ ಸ್ಟಾರ್ಟ್ ಮಾಡ್ಬೋದು, because night ಕೆಲವರು ಲೇಟ್ ಆಗುದು ಬಂದು. ಸೊ 3 ಟು 8 ಅಂಚಿನ 4 ಅವರ್ಸ್ ಇವೆಂಟ್ ಯಾನ್ ಮಲ್ತೊಂದುಲ್ಲ. ಸೊ ಟೆಕ್ನಿಷಿಯನ್ ಆಡು, ಪ್ರತಿ ನಾಟಕ ಟೀಮ್ ಆಡು, ಪ್ರತಿ ಡೈರೆಕ್ಟರ್ ನಗಲೆ, ಪ್ರೊಡ್ಯೂಸರ್ ನಗಲೆ ಮಾತ್ರೆಗಳು ಕಾಲ್ ಮಲ್ತ್ ಪನೊಂದುಲ್ಲ. ಕೆಲವರು ನಂಬರ್ಸ್ ಉಪ್ಪುಜಿ, ಮಿಸ್ ಆದುಪ್ಪುಂಡು. ಬಟ್ ಚಿತ್ರರಂಗ ಸಪೋರ್ಟ್ ಮಲ್ತೊಂದು ನಾನು ಕಂಟಿನ್ಯೂಸ್ 3 ವರ್ಷ ತುಳು ಚಿತ್ರರಂಗ ಸಪೋರ್ಟ್ ಮಲ್ತ ಸಕ್ಸಸ್ ಆದ್ 4 ವರ್ಷ ಮಲ್ತೊಂದುಲ್ಲ. ಸೊ ಬರುವೇರು ನೆನ್ವೆ ಅಂಚ ನಿಕಲ್ನ ಅಗತ್ಯ ಸಹಕಾರ ಬೋರ್ಡ್ ಲೈಕ್ ಬ್ಲೆಸ್ಸಿಂಗ್ ಮಲ್ತೊಂದುಲ್ಲ ಖಂಡಿತ.
ಯಾನ್ ಅಬ್ಸರ್ವ್ ಮಲ್ದಿನ.
ಖಂಡಿತ.
ಬರ್ಪುಜಿ, ಬರ್ಪೇರು ಒಂಜಿ ಅರ್ಧ ಗಂಟೆ ಹೆಚ್ಚಿನ ಓಪನ್ ಆದ್ Seniors ಬರ್ಪೇರು, 5 ನಿಮಿಷ ಉಪ್ಪೇರು, ಅಕ್ಲ ದಾದ ಅವಾರ್ಡ್ ಕೊರ್ಪೇರು, ಕೊರ್ಪೇರು ಸೀದಾ.
Yes. ವಾರ ಬಲ್ಲಿ ಆಕ್ಚುಲಿ ಐಕೆನ್ ಸಂಡೇ 4 ಗಂಟೆ ಮಾತೆಲ್ಲ ಒಂಜಿ ಸಹಕಾರ ಮಲ್ಪೊಡು ಅಂತ ರಿಕ್ವೆಸ್ಟ್ ಮಲ್ತೊಂದುಲ್ಲ.
ಎಂಟೈರ್ ಪ್ರೋಗ್ರಾಮ್ ಏರ್ಲ ಉಪ್ಪುಜಿ. ಎಂಡ್ ಆಫ್ the last ನಿಕ್ಲ ದಾದ ಬೆಸ್ಟ್ ಫಿಲ್ಮ್ ಅಂತ ಕೊರ್ಪರತ್ತೆ.
ಅಂದ್.
ಹಾಫ್ ಕ್ರೌಡ್ ಉಪ್ಪುಜಿ ಬ್ಯಾಕ್.
ಎಸ್.
ಒಂದು ಅಬ್ಸರ್ವ್ ಮಲ್ದಿನ.
ಖಂಡಿತ ಅವಿ ಬದಲಾವಣೆ ಏಕೆ ಕಲಂದುಲ್ಲ. ಏನಾದ್ರು ಪ್ರೋಗ್ರಾಮ್ ಕೆಲವು ಲ್ಯಾಗ್ ಆವಂದಿಲ್ಲಕ್ಕ, ಕರೆಕ್ಟ್ ಟೈಮ್ ಮುಗಿಲಕ್ಕ ಮಲ್ತೊಂದುಲ್ಲ. ಸೊ ಸಹಕಾರ ಖಂಡಿತ ತುಳು ಚಿತ್ರರಂಗ ಆಡು, ನಾಟಕ ರಂಗ ಆಡು, ಮಾತ್ರ ಟೆಕ್ನಿಷಿಯನ್ ಇರ್ಬಲ್ಲಕ್ಕ ಟೆಕ್ನಿಷಿಯನ್ ಇಂಪಾರ್ಟೆಂಟ್. ನೆಟ್ ಎಂಕುಲು ಬೇತೆ ಕಂಪನಿ 23, 22 ಕ್ಯಾಟಗರೀಸ್ ಬರ್ಪುಂಡು ಅವಾರ್ಡ್. ಸೊ ಎಂಕುಲು ಟೆಕ್ನಿಷಿಯನ್, ಕೆಲವು ಟೆಕ್ನಿಷಿಯನ್ ಆ್ಯಡ್ ಮಾಡೋದು 30 ಕ್ಯಾಟಗರಿಗೆ ಅವಾರ್ಡ್ ಬರೋದಿಲ್ಲ. ಸೊ ಮಾತ್ರ ರಿಕಗ್ನೈಸ್ ಮಾಡ್ಕೊಂಡು ಟ್ರೈ ಮಾಡ್ತೊಂದುಲ್ಲ. ಎಂಗ್ಲ ಸೈಡ್, ಕಂಪನಿ ಸೈಡ್ ಏನು ಆಪುಂಡು ಅದು ಮಾಡ್ತೊಂದುಲ್ಲ.
ಕ್ಯಾಟ್ಕದ ಸಪೋರ್ಟ್ ಏತುಂಡು?
ಖಂಡಿತವಾಗ್ಲೂ ತುಳು ಚಿತ್ರರಂಗದ ಮಾತ್ರನ ಸಪೋರ್ಟ್ ಉಂಟು. ಕ್ಯಾಟ್ ಕಾರ್ಡ್ ನಿರ್ಮಾಪಕ ಸಂಘರ್ನ ಮಾತೆರ್ನ ಸಪೋರ್ಟ್ ಖಂಡಿತವಾಗ್ಲೂ ಪ್ರತಿ ವರ್ಷ ತಿಕ್ಕೊಂಡು.
Okay sir.
Thank you.